ಇನ್ನೊಂದು ತೋರಿಸಿದ್ರೆ ನನಗೆ ಈ ನೋಟ್ಗಳು, ಅಂದರೆ ನಮ್ಮ sir Hassan district S T D, ಇವಾಗ ಎಸ್ ಟಿ ಡಿ ಕೋಡ್ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹೇಳಿ ಸರ್. ಹಾಂ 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 ನೋಡಿ, ಇದು ಎಸ್ ಟಿ ಡಿ ಕೋಡ್ ಯಾರಿಗೂ ಗೊತ್ತಿಲ್ಲ ಸರ್. ಈಗ ಮೊದಲು ಎಸ್ ಟಿ ಡಿ ಕೋಡ್ ಇಲ್ಲ ಅಂದರೆ ಫೋನ್ ಮಾಡೋಕ್ಕಾಗ್ತಿರ್ಲಿಲ್ಲ ಊರಿಂದ ಊರಿಗೆ.
ಒಂದು ಕಾಯಿನ್ ಹಾಕ್ತೀವಿ ಅಂತ ಕಾಯಿನ್ ಹಾಕಿ ಫೋನ್ ಮಾಡ್ತಿದ್ವಿ ಲ್ಯಾಂಡ್ಲೈನಲ್ಲಿ.
ಹಾಂ, ಕಾಯಿನ್ ಹಾಕಲಿ ಲ್ಯಾಂಡ್ಲೈನ್ ಆಗಲಿ, ಈ ಥರ ಲ್ಯಾಂಡ್ಲೈನ್ ಬರೋದು ಸರ್. ಈ ಲ್ಯಾಂಡ್ಲೈನಲ್ಲಿ ನಮ್ಮ ಹಾಸನಿಗೆ ಮಾಡಬೇಕಾದ್ರೆ ನಮಗೆ ಎಸ್ ಟಿ ಡಿ ಕೋಡ್ ಇಲ್ಲ, ನಮ್ಮ ಹಾಸನ್ ಡೈರೆಕ್ಟ್ ನಂಬರ್ ಹುಡುಕೋದಿತ್ತು ಈ ಥರದ್ರಲ್ಲಿ.
ಹಾಂ, ಈ ಥರದ್ರಲ್ಲಿ ಇದರಲ್ಲಿ ಡೈರೆಕ್ಟ್ ನಾವು ನಂಬರ್ ಏನು ಹಾಕ್ ಹಾಂ ಹಾಸನಿಂದ ಹಾಸನಲ್ಲಿ ಮಾತ್ರ.
ಹಾಂ, ಈ ಬರೀ ಹಾಸನ್ ಮಾತ್ರ ಇದ್ದರೆ ಡೈರೆಕ್ಟ್ ನಾಲ್ಕು ನಂಬರ್ ಇತ್ತು ಆಗ ಬರೀ. ಹಾಂ, ಬರೀ ನಾಲ್ಕು ನಂಬರ್, ಆಮೇಲೆ ಐದು ಆಯಿತು, ಆಮೇಲೆ ಆರು ಆಯಿತು ಹಾಸನಿಗೆ ಮಾತ್ರ.
ಹಾಂ,
ಹಾಸನ್ ಬಿಟ್ಟು ನೀವು ಅರಸೀಕೆರೆ ಆಗಲಿ ಸಕಲೇಶ್ಪುರ ಆಗಲಿ ಬೇರೆ ಎಲ್ಲಿ ಮಾಡಬೇಕಾದ್ರೂ ಈ ಕೋಡ್ ಸೇರಿಸಲಿಲ್ಲ ಅಂದರೆ ಅದು ಹೋಗ್ತಾ ಇರಲಿಲ್ಲ ಫೋನ್ ಸರ್.
ಆ ಕೋಡಲ್ಲಿ ವಿಶೇಷತೆ ಏನು ಸರ್? ಅದು ನೋಟ್ ಹೇಳಿದ್ರಿ ನನಗೆ, ಈ ನೋಟಲ್ಲಿ ಇದನ್ನು ನೀವೇ ತೋರಿಸ್ಬಿಡಿ ಅದೇನು ಅಂತ.
ಇದು ಹಾಂ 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 ಇದು ನೋಡಿ ಸರ್, ಇಲ್ಲಿ zero eight one seven two ನಮ್ಮ ಹಾಸನ್ ಡಿಸ್ಟಿಕ್ ಕೋಡ್ ಇದೆಯಲ್ಲ, ಅದನ್ನೆಲ್ಲ ಈ ನೋಟ್ ಸಂಖ್ಯೆಯಲ್ಲಿ ನಾನು ಕಲೆಕ್ಷನ್ ಮಾಡಿದ್ದೀನಿ. ಅದು ಈ ನೋಟ್ ಇದೆಯಲ್ಲ
ಎಷ್ಟು ಸಮಯ ತಗೊಂಡ್ರಿ ಸರ್ ಇದನ್ನು ಕಲೆಕ್ಟ್ ಮಾಡೋಕ್ಕೆ?
ಸರ್, ಇವೆಲ್ಲ ಒಂದು ಬಂಡಲಲ್ಲಿ ನೋಟ್ ಸಿಕ್ಕಿದಾಗ ಬೇಗ ಆಯಿತು ನನಗೆ ಇದು ಮಾಡೋದಕ್ಕೆ
ಓಕೆ, ಅಲ್ಲ ಐಡಿಯಾ ಹೆಂಗೆ ಬಂತು ನಾನು ಇದನ್ನು ಮಾಡ್ಬೋದು ಅಂತ?
ಸರ್. ಈಗ ಇದು ನಿಮ್ಮ ಕೈಗೆ ಸಿಕ್ಕಿದಾಗ ನೀವು ಸೀರಿಯಲ್ ನಂಬರ್ ನಾನು ನೋಡಿದೆ, ಸೀರಿಯಲ್ ನಂಬರ್ ನೋಡಿದಾಗ ನನಗೆ ಪಟ್ಟಂತ ಫ್ಲಾಶ್ ಆಗೋದು ನಮ್ಮ Hassan S T D code.
ಅಲ್ಲ ಈಗ
ಇದನ್ನು ಯಾಕೆ ನಾನು ಇಡಬಾರ್ದು?
ಈಗ ಪ್ರತಿದಿನ ನಾವು ಎಷ್ಟೋ ದುಡ್ಡು ಖರ್ಚು ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ, ನಮಗೆ ಈ ಥರ ಐಡಿಯಾಸ್ ಬರಲ್ಲ.
ಇಲ್ಲ ಇಲ್ಲ, ನಾನು ಇನ್ನೊಂದೇನು ಇಲ್ಲ ಸರ್, ನಾನು ಪ್ರತಿಯೊಂದು ನೋಟ್ಗಳಲ್ಲೂ ನಂಬರ್ ನೋಡ್ತೀನಿ, ಪ್ರತಿಯೊಂದು ನೋಟಲ್ಲೂ ನಂಬರ್ ನೋಡ್ತೀನಿ.
ಓ, ಈ ನೋಟಲ್ಲಿ ಒಂದು ಕೋಡ್ ಇದೆ, ಈ ನೋಟಲ್ಲಿ ಇದಿದೆ ಅಂತ.
ಇನ್ನೊಂದೇನು ಗೊತ್ತಾ ಸ್ಪೆಷಲ್, ಬರೀ ಇಷ್ಟೇ ಅಂತ ಅಲ್ಲ, ಇದರಲ್ಲಿ ಈ ನೋಟ್ಗಳಲ್ಲಿ ಇದು S T D code back ಸೈಡಲ್ಲಿ ಸಾಬರ್ಮತಿ ಆಶ್ರಮದ ಮುಂದೆ ಗಾಂಧೀಜಿಯವರು ಬುಕ್ ರೀಡಿಂಗ್ ಮಾಡ್ತಾ ಇದ್ದಾರೆ.
ಹಾಂ,
ಇದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಿಂಟ್ ಆಗಿರೋ ಕಮಮ್ಯುನಿಟಿ ಸೀರೀಸ್ ನೋಟ್ಗಳಿವು. ಅಂದರೆ ಸ್ವಲ್ಪ ರೇರ್, ಹ್ಞೂ ಇದು ರೇರ್, ಇದು ಈ ಈ ಇದರಲ್ಲಿ ಸಿಗಲ್ಲ, ಬೇರೆ ನಂಬರಲ್ಲಿ ನಿಮಗೆ ಸಿಗ್ಬೋದು, ಇದರಲ್ಲಿ ಸಿಗಲ್ಲ.
ಓಕೆ, ಅದು ಎಲ್ಲ ಕಡೆನೂ ಸಿಗಲ್ಲ, ರೇರ್ ರೇರ್ ನೋಟ್ಗಳು. ಓಕೆ,
ಇದು ನಮ್ಮದು ಸ್ಕೂಲಲ್ಲಿ ತೆಗೆದಿರೋ ಫೋಟೋ, ಚಿಕ್ಕ ಹುಡುಗ ಇದ್ದಾಗ ಇಲ್ಲಿ ನಾನಿದ್ದೀನಿ ಈ ಜಾಗದಲ್ಲಿ
ಅದನ್ನು ಎಷ್ಟು ಎಷ್ಟನೇ ವಯಸ್ಸಲ್ಲಿ ತೆಗ್ದಿರೋದು ಇದು?
ಸರ್. ಇದು ಏಳನೇ ಕ್ಲಾಸಿಗೆ ಈಗ ಏಳನೇ ಕ್ಲಾಸ್ ಅಂತ ಹೇಳಿದ್ರೆ ಅದೇ ನನಗೊಂದು ಹನ್ನೆರಡು ವರ್ಷ ಹದಿಮೂರು ವರ್ಷ ಇರ್ಬೋದು.
ಅಂದರೆ ಈ ವರ್ಷ ಈ ವರ್ಷ ವರ್ಷ ಸಾವಿರದ ಒಂಬೈನೂರ.